ಎಷ್ಟು ಚೆನ್ನಾಗಿದೆ ಅಲ್ವಾ krishna ತರ ಇರುವಂತಹ ಈ ಒಂದು ಅರ್ಶಿನ ಕುಂಕುಮ ಭರಣಿ? ನಂಗಂತೂ ತುಂಬಾನೇ ಇಷ್ಟ ಆಯ್ತು. This beautiful ಆಗಿರುವಂತಹ ಗ್ರೀನ್ ಬೀಡ್ಸ್ ಕಾಂಬೋ ಸೆಟ್ ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ, ತುಂಬಾನೇ ಚೆನ್ನಾಗಿದೆ ಕೂಡ. ಹಾಗೆ ಪ್ರೀಮಿಯಂ ಅಲ್ಲಿ ಇದೆ. ತುಂಬಾ ದಿವಸ ಆಗೋಗ್ಬಿಡ್ತು ಈ pink haram ಸ್ಟಾಕ್ ಬಂದು. ಇವಾಗ ಆಫ್ಟರ್ ಲಾಂಗ್ ಟೈಮ್ ಮತ್ತೆ ನಾನು ರೀಸ್ಟಾಕ್ ನ ಮಾಡಿಸಿದ್ದೀನಿ. ಓಪನ್ ಕಡ ಬಗ್ಗೆ ತುಂಬಾ ಜನ ಕೇಳ್ತಾರೆ. ಎಸ್, ಈಗ ಓಪನ್ ಕಡ ಮತ್ತೆ ಬಂದಿದೆ. ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. ಎಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನಾನು ಓಪನ್ ಕಡಗಳು ಹಾಗೆ ತುಂಬಾನೇ ಟ್ರೆಂಡಿಂಗ್ ಅಲ್ಲಿರುವಂತಹ, ನೋಡೋಕೆ ಯುನೀಕ್ ಆಗಿರುವಂತಹ ಆಂಟಿಕ್ ಪೀಸ್ ತರ ಕಾಣಿಸೋ ಅರ್ಶಿನ ಕುಂಕುಮ ಭರಣಿಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿನಿ. ಅದು ತುಂಬಾನೇ ಚೆನ್ನಾಗಿದೆ, ನಿಮ್ಗೆ ನೋಡಿದಾಗ ಗೊತ್ತಾಗುತ್ತೆ. ಆ್ಯಂಡ್ ಎಸ್, ಇದಕ್ಕೆ ನಾನು ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಆ್ಯಂಡ್ ನೀವೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂದ್ರೆ ಖಂಡಿತವಾಗೂ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. shop address link ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ನನ್ನ ಶಾಪ್ ಇರೋದು ಬಂದ್ಬಿಟ್ಟು ಮಾದನಾಯಕನಹಳ್ಳಿ, ಬ್ಯಾಂಗ್ಳೂರ್. ಸೊ ಇಲ್ಲಿದೆ. ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ bus number two fifty eight. ನೀವೇನಾದ್ರು ಮೆಟ್ರೋದಲ್ಲಿ ಬರ್ತೀರಾ ಅಂದ್ರೆ ಇವಾಗ ಮೆಟ್ರೋ ಮಾಧವರ ತಕ್ಕ ಇದೆ, ನೀವು ಬರ್ಬೋದು. ಬಸ್ ಸ್ಟಾಪ್ ಇಂದ ಜಸ್ಟ್ ಒಂದು ಟೂ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಇದೆ. ಎಕ್ಸಾಕ್ಟ್ ಲೊಕೇಶನ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಎಸ್, ಬನ್ನಿ ಕಲೆಕ್ಷನ್ಸ್ ನ ತೋರಿಸ್ತೀನಿ. ಇದು ತುಂಬಾ ಡಾರ್ಕ್ ಗ್ರೀನ್ ಅಲ್ಲ ಅಥವಾ ತುಂಬಾ ಮಿಂಟ್ ಗ್ರೀನ್ ಆ ತರ ಅಲ್ಲ, ಒಂದು ಮೀಡಿಯಂ ಶೇಡ್ ಅಲ್ಲಿರುವಂತಹ ಗ್ರೀನ್ ಬೀಡ್ಸ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಕಾಂಬೋ ಸೆಟ್ ನಾನು ನಿಮ್ಗೋಸ್ಕರ ಅಂತ ತಂದಿದ್ದೀನಿ. ತುಂಬಾನೇ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಫುಲ್ಲು ನಿಮಗೆ ಲೇಯರ್ಲಿ ಪಿಕಾಕ್ ಡಿಸೈನ್ ಏನೇ ಬರುತ್ತೆ. ಸೆಂಟ್ರಲ್ ಮಾತ್ರ ಲಕ್ಷ್ಮಿ ಪೆಂಡೆಂಟ್ ಅಲ್ಲಿ ಡಿಸೈನ್ ಬರುತ್ತೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಅನ್ನೋದಕ್ಕಿಂತ ತುಂಬಾ ಯೂನಿಕ್ ಆಗಿರುವಂತಹ ಒಂದು ಪ್ಯಾಟರ್ನ್ ಅಂತ ಹೇಳ್ಬೋದು. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ನೋಡಿ, ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ವೈಟ್ ಮತ್ತೆ ಗ್ರೀನ್ ಮಿಕ್ಸ್ ಅಲ್ಲಿ ಏನ್ ಪೆಂಡೆಂಟ್ ಹತ್ರ ಬೀಡ್ಸ್ ನ ಕೊಟ್ಟಿದ್ದಾರೆ, ಅದೇ ತರ ಬೀಡ್ಸ್ ನ ನಿಮ್ಗೆ jumkaದಲ್ಲೂ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಕೂಡ ಹೌದು. ನೀವು ಎಲ್ಲಾ ಕಲರ್ ಸ್ಯಾರೀಸ್ಗೂ ಇದನ್ನ ಮ್ಯಾಚ್ ಮಾಡ್ಕೋಬಹುದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. Thousand hundred rupees free shipping ಆಗುತ್ತೆ. This beautiful ಆಗಿರುವಂತಹ ಕಾಂಬೋ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಹಾರ. ಅದೆಷ್ಟು ಜನ ಕೇಳಿದ್ರಿ ಯಾವಾಗ ಸ್ಟಾಕ್ ಬರುತ್ತೆ, ಯಾವಾಗ ಸ್ಟಾಕ್ ಬರುತ್ತೆ ಅಂತ ಹೇಳ್ಬಿಟ್ಟು. ಆಫ್ಟರ್ ಲಾಂಗ್ ಟೈಮ್ ಇದು ಮತ್ತೆ ನಾನು ರೀಸ್ಟಾಕ್ ಮಾಡಿಸಿದ್ದು. ಬಟ್ ನಂಗೆ ಇದು ಸಿಕ್ಕಿರೋದೇ ಎರಡೇ ಪೀಸು. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬುಕಿಂಗ್ನ ಮಾಡ್ಕೋಬೋದು. ಆ, ಬೇರೆ ಬೇರೆ ಪಿಂಕ್ಗಳು ಕೆಲವೊಂದಷ್ಟು ಸ್ಟಾಕ್ ಇದೆ. ಬಟ್ ಈ ಕ್ವಾಲಿಟಿಯಲ್ಲಿ ಈ ತರ ಗೋಲ್ಡ್ ಪಾಲಿಶಲ್ಲಿ ರೈಟ್ ನಾವು ಇದು ಒಂದೇ ಅವೈಲಬಲ್ ಇರೋದು. ಸೊ ನೀವು ಬುಕಿಂಗ್ನ ಮಾಡ್ಕೋಬಹುದು. ಇದು ನಿಮಗೆ ಶುಗರ್ ಬೀಡ್ಸ್ ಅಂತ ಏನ್ ಹೇಳ್ತಾರಲ್ವಾ, ಅದರಲ್ಲಿ ಬರುತ್ತೆ. ಫಸ್ಟ್ ಇಂದ ಯಾರು ನನ್ನ ಪೇಜ್ನ ಫಾಲೋ ಮಾಡ್ತಾ ಅವ್ರಿಗೆ ಡೆಫಿನೆಟ್ಲಿ ಈ ಒಂದು ಕಲೆಕ್ಷನ್ ಗೊತ್ತಿರುತ್ತೆ, ಯಾಕಂದ್ರೆ ತುಂಬಾ ಟ್ರೆಂಡಿಂಗ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಹಾಗಾಗಿ ಅಂಡ್ ಪ್ರೈಸ್ ವಿಷಯ ಬಂದ್ಬಿಟ್ರೆ, ಸೊ ಪ್ರೈಸ್ ಸಾವಿರದ ಎಂಟುನೂರು ರೂಪಾಯಿ, thousand eight hundred rupees free shipping ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಕ್ಷಿ ಪ್ಯಾಟರ್ನ್ ಅಲ್ಲಿ ನಿಮಗೆ ಸೇಮ್ ಇವಾಗ ಏನ್ ನಮ್ pink ತೋರಿಸ್ತಾ ಅಲ್ವಾ, ಅದೇ ಸೇಮ್ ಇದರಲ್ಲಿ ಲೇಯರ್ ಅಲ್ಲಿ ನಿಮ್ಗೆ ಗ್ರೀನ್ ಕೊಟ್ಟಿದ್ದಾರೆ. ಮತ್ತೆ ಪೆಂಡೆಂಟ್ ಬಂದ್ಬಿಟ್ಟು ನಿಮ್ಗೆ ಆ, ಇದು ಬಂದ್ಬಿಟ್ಟು ನಿಮ್ಗೆ ನಕ್ಷಿ ಡಿಸೈನ್ ಪೆಂಡೆಂಟ್ ಅಲ್ಲಿ ಒಂಥರ ಗರುಡ ಶೇಪ್ ಅಲ್ಲಿ ಬರುತ್ತೆ. ಬಟ್ ಇದು ನೋಡೋದಕ್ಕೆ ಮಾತ್ರ ಗರುಡ ಶೇಪ್ ಅಲ್ಲಿ ಬರುತ್ತೆ, ಬಟ್ ಡಿಸೈನ್ ಬಂದ್ಬಿಟ್ಟು ನಕ್ಷಿ ಡಿಸೈನ್ ಇರುವಂತದ್ದು. ತುಂಬಾನೇ ಚೆನ್ನಾಗಿದೆ. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಗೋಲ್ಡ್ ಪಾಲಿಶ್ ಅಲ್ಲಿ ಇರುವಂತಹ ಒಂದು ಪೆಂಡೆಂಟ್ ಇದಾಗಿರುತ್ತೆ. ಅಂಡ್ ಮಾಪ್ಗಳು ಕೂಡ ಅಷ್ಟೇ ಗೋಲ್ಡ್ ಪಾಲಿಶ್ ಅಲ್ಲೇ ಬಂದಿದಾವೆ. ಅಂಡ್ ಇದರ ಪ್ರೈಸ್ ಕೂಡ ಬಂದ್ಬಿಟ್ಟು ನಿಮಗೆ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್. ಎರಡು ಕೂಡ ಸೇಮ್ ಪ್ರೈಸ್ ಎಲ್ಲ ಇದು ನಿಮಗೆ ಸಿಗ್ತಾ ಇದೆ. ಗೈಸ್, ಇನ್ನು ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ, ಇದು ಬಂದ್ಬಿಟ್ಟು ನಿಮಗೆ ಮನೆಯಲ್ಲಿ ದೇವ್ರ ಮನೇಲಿ ಇಟ್ಟಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತವೆ. ಸಕ್ಕತ್ತಾಗಿದಾವೆ ಗೈಸ್ ನಿಜವಾಗೂ. ಇದಂತೂ ನಾನು ಆರ್ಡರ್ ಮಾಡಿದಾಗ ನಿಜವಾಗೂ ಅನ್ಕೊಂಡಿಲ್ಲ ಇಷ್ಟು ಯುನೀಕ್ ಆಗಿರುತ್ತೆ and ಇಷ್ಟು ಕ್ವಾಲಿಟಿ ವೈಸ್ ಒಂದು ಸಕ್ಕತ್ತಾಗೈತೆ, ಇಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೊಂಡು ಇರ್ಲಿಲ್ಲ. ಇದು ಬಂದ್ಬಿಟ್ಟು ನಿಮಗೆ ಕೃಷ್ಣನ ಕುಂಕುಮ ಭರಣಿ ಇರುತ್ತೆ. ಇದು ನಿಮಗೆ ಒಂದು ಮೀಡಿಯಂ ಇದರಲ್ಲಿ ಕುಂಕುಮನ ಹಾಕಿ ಇಟ್ಕೋಬಹುದು. ಕುಂಕುಮ ಮತ್ತೆ ಅರ್ಶಿನ ಎರಡನ್ನೂ ಹಾಕಿ ಇಟ್ಕೋಬಹುದು. ತುಂಬಾ ಚೆನ್ನಾಗಿ ಬಂದಿರುವಂಥದ್ದು. ಸೊ ಎಸ್, ಇದು ಕೃಷ್ಣನ್ ಆಗಿರೋದ್ರಿಂದ ಸೀರಿಯಸ್ ಆಗಿ ಎಷ್ಟು ಅಂದ್ರೆ ಅಷ್ಟು ಚೆನ್ನಾಗಿದೆ ರಿಯಲ್ ಆಗಿ ನೋಡೋದಕ್ಕಂತೂ. ಆ, ನೀವು ಯಾರಿಗಾದ್ರು ಗಿಫ್ಟ್ ಮಾಡಬೇಕು ಅಂದ್ರೆ ಗಿಫ್ಟ್ ಪರ್ಪಸ್ಗೂ ನೀವು ಯೂಸ್ ಮಾಡ್ಬೋದು. ಅಥವಾ ನೀವೇನಾದ್ರೂ ಆ, ಮನೆಯಲ್ಲಿ ಫಂಕ್ಷನ್ಸ್ಗೆ ಅಥವಾ ಆ ಥರ ಎಲ್ಲ ಇದೆ, ನೀವು ನಾರ್ಮಲ್ಗಿಂತ ಇದು ತುಂಬಾ ಯುನೀಕ್ ಆಗಿ ಕಾಣಿಸುತ್ತೆ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ, ಈ ತರ ಕಾಣಿಸುತ್ತೆ. ಸೆಲ್ಫ್ ಯೂಸು ತಗೋಬಹುದು ಅಥವಾ ನೀವು ಯಾರಿಗಾದ್ರು ಗಿಫ್ಟ್ ಕೊಡ್ತಾ ಇದ್ರೆ ನಾರ್ಮಲ್ ಗಿಫ್ಟ್ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ತುಂಬಾನೇ ಮೆಮೊರೇಬಲ್ ತರಾನು ಇದು ಕೂಡ ಇರುತ್ತೆ. ಪ್ರೈಸ್ ಬಂದು ನಿಮಗೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಕುಂಕುಮ ಭರಣಿ. ಸೊ ಇದು ನೋಡಿ, ಇದು ಬಂದ್ಬಿಟ್ಟು ನಿಮಗೆ ಪಿಕಾಕ್ ಸ್ಟೈಲ್ ಅಲ್ಲಿ ಬರ್ತವೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಕೆಳಗಡೆ ಬಂದ್ಬಿಟ್ಟು ನಿಮ್ಗೆ ಇದು ನವಿಲ್ಗರಿ ತರ ಕೊಟ್ಟಿದ್ದಾರೆ, ಬಟ್ ಸಣ್ಣ ನೋಡೋಕೆ ಇದು ಪಿಕಾಕ್ ತರಾನೇ ಕಾಣಿಸುತ್ತೆ. ನೋಡಿ, ಇಷ್ಟು ಬಿಡ್ತಾ ನಿಮಗೆ ಫಿಲ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ. ಇದನ್ನು ಅಷ್ಟೇ ನೀವು ಗಿಫ್ಟ್ ಪರ್ಪಸ್ಗೋಸ್ಕರ ಆದ್ರೂ ಯೂಸ್ ಮಾಡ್ಬೋದು ಅಥವಾ ಮನೇಲಿ ಇಟ್ಟೋಕಾದ್ರೂ ಯೂಸ್ ಮಾಡ್ಬೋದು. ಎರಡಕ್ಕೂ ಕೂಡ ಅಲ್ಟಿಮೇಟ್ ಆಗಿರುವಂತ ಒಂದು ಡಿಸೈನ್ ಅಂತಾನೆ ಹೇಳ್ಬೋದು ನಿಜವಾಗೂ. ಆ, ಇದು ನಿಮ್ಗೆ ನಾರ್ಮಲ್ ಶಾಪ್ಗಳಲ್ಲಿ ಈ ತರ ಸಿಕ್ಕಿದ್ರು ಕೂಡ ಕಾಸ್ಟ್ ತುಂಬಾ ಹೈ ಇರುತ್ತೆ. ಬೇಕಾದ್ರೆ ನೀವು ವಿಚಾರಿಸ್ಕೊಂಡ್ ಬಂದೆ ನಮ್ಮ ಕಡೆ ಬೈ ಮಾಡ್ಬೋದು. I don't mind, compare to others ನಾನು ತುಂಬಾ ಕಮ್ಮಿ ಪ್ರೈಸಿಗೆ ಕೊಡ್ತೀನಿ. ನೀವೆಲ್ಲರೂ ನೀವು ಚೆಕ್ ಮಾಡ್ಬೋದು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿಂತ ಗೋಲ್ಡ್ ರೆಪ್ಲಿಕಾ ಓಪನ್ ಕಡ, ಸೆಟ್ ಆಫ್ ಟೂ ಕಡಗಳು ಬರುತ್ತೆ. ನೀವು ಯಾರು ಕನ್ಫ್ಯೂಷನ್ ಆಗ್ಬಿಡಿ, ಒಂದೇ ತೋರಿಸ್ತಿರಲ್ಲ ಅಂತೆಲ್ಲ ಹೇಳ್ಬಿಟ್ಟು. ಸೆಟ್ ಆಫ್ ಟೂ ಕಡ ಬರುತ್ತೆ. ಈ ತರ ಓಪನ್ ಮಾಡ್ಬಿಟ್ಟು ಹಿಂಗೆ ಕ್ಲೋಸ್ ಮಾಡೋ ತರದ್ದು. ಇದು ಬಂದ್ಬಿಟ್ಟು ನಿಮಗೆ two point four two point six ಎರಡು ಸೈಜ್ ಅವರು ಬೇಕಾದ್ರೆ ಆರಾಮಾಗಿ ಇದನ್ನು ತಗೋಬಹುದು. Because ಇದನ್ನ ಕೈ ಒಳಗಡೆಯಿಂದ ಏನು ಹಾಕೊಳ್ಳೋದಿಲ್ಲ, ಜಸ್ಟ್ ಓಪನ್ ಮಾಡಿ ಹಾಕೊಳ್ಳೋದಲ್ವಾ. ಹಾಗಾಗಿ ನೀವು ಯಾರಾದ್ರೂ ಇದನ್ನ ಬೈ ಮಾಡ್ಬೋದು. ಡಿಸೈನ್ ನೋಡಿ ಈ ತರ ಬರುತ್ತೆ, ಲಕ್ಷ್ಮಿ ಮತ್ತೆ ಪಿಕಾಕ್ ಡಿಸೈನ್ ಅಲ್ಲಿ. ಅಂಡ್ ಇದರಲ್ಲಿ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ ನಿಮ್ಗೆ. ಇಲ್ಲಿ ಏನು ರೆಪ್ಲಿಕಾ ತರ ಡಿಸೈನ್ಸ್ ಕಾಣಿಸ್ತಿದಲ್ವಾ, ಅದು ಬಂದ್ಬಿಟ್ಟು ನಿಮ್ಗೆ ಪ್ಯೂರ್ ಏಡಿ ಸ್ಟೋನ್ ನ ಹಾಕಿ ಮಾಡಿರುವಂತಹ ಒಂದು ಪ್ಯಾಟರ್ನ್ ಇದಾಗಿರುತ್ತೆ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ಅಷ್ಟು ಚೆನ್ನಾಗಿದೆ. ಸೇಮ್ ನೋಡಕ್ಕೆ ಗೋಲ್ಡ್ ತರನೇ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು ಸಾವಿರದ ನೂರ ಐವತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಅದೇ ಸೈಜಲ್ಲಿ ನಿಮಗೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಬೇಕು ಅಂತ ಅಂದ್ರೆ ಈ ಒಂದು ಕಡಗಳನ್ನ ನೋಡ್ಬೋದು. ಇದು ಫುಲ್ಲು ನಿಮಗೆ ಲಕ್ಷ್ಮಿ ಕಡನೇ ಬರುತ್ತೆ, ಲಕ್ಷ್ಮಿ ಮತ್ತೆ ಪಿಕಾಕ್ ಡಿಸೈನ್ ಅಲ್ಲಿ. ಇದು ಕೂಡ ಬಂದ್ಬಿಟ್ಟು ಗೋಲ್ಡ್ ಪಾಲಿಶ್ ಅಲ್ಲೇ ಬರುತ್ತೆ. ಇದು ನಿಮಗೆ two point eight, two point ten ten plus ಇದ್ರೂ ಕೂಡ ನೀವು ಅದನ್ನ ಆರಾಮಾಗಿ ಹಾಕೋಬಹುದು, because ಇದು ಸೈಜ್ ಅಷ್ಟು ದೊಡ್ಡದಿದೆ ನೋಡಿ, ಅಷ್ಟು ದೊಡ್ಡದಿದೆ. ನೀವು ಆರಾಮಾಗಿ ಹಾಕೋಬಹುದು, ಏನು ಪ್ರಾಬ್ಲಮ್ ಆಗಲ್ಲ. ಅಂಡ್ ಕೈನ ಹಿಂಗೆ ತೂರ್ಸಿ ಹಾಕೋಬೇಕು ಅಂತ ಎಲ್ಲ ಏನಿಲ್ಲ, ಜಸ್ಟ್ ಹಿಂಗೆ ಓಪನ್ ಮಾಡೋದು, ಹಾಕೊಳ್ಳೋದು ಅಷ್ಟೇನೇನೆ. ನೀವು ಇಲ್ಲಿ ನೋಡ್ತಿದ್ದೀರಾ ಅಲ್ವಾ, ಪಾಲಿಶಿಂಗು ಫಿನಿ ಫಿನಿಶಿಂಗ್ ಅಂತೂ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿರುವಂಥದ್ದು. ಸಖತ್ ಪ್ರೀಮಿಯಂ ಕ್ವಾಲಿಟಿಲಿ ಯುನೀಕ್ ಪ್ಯಾಟರ್ನ್ ಅಲ್ಲಿ ಮಾಡಿರುವಂಥ ಈ ಒಂದು ಕಡಗಳ ಪ್ರೈಸ್ ಬಂದು. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? ಡೆಫಿನೆಟ್ಲಿ ನಿಮ್ಗೆ ಎಲ್ಲರೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ, because ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂಥ ಬ್ಯೂಟಿಫುಲ್ ಪ್ರೀಮಿಯಂ ಕ್ವಾಲಿಟಿ ಜ್ಯುವೆಲ್ಲರಿಗಳು ಹಾಗೆ ಕಡಗಳು, ಅರ್ಶಿನ ಕುಂಕುಮ ಭರಣಿಗಳೆಲ್ಲ ತುಂಬಾ ಚೆನ್ನಾಗಿತ್ತು ಅಲ್ವಾ? ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ ಹೋಗ್ತಾರೆ Adya jewelleryನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.